ಇಷ್ಟು ಸ್ಯಾಲರಿ ಟ್ಯಾಚ್ ಇಷ್ಟು ಸ್ಯಾಲರಿ ಬರ್ತಾ ಇದೆ ಇದನ್ನ ಅಟ್ಯಾಚ್ಮೆಂಟ್ ಕೊಡಿ ಅಂತ ಆರ್ಡರ್ ಮಾಡ್ತಾರೆ ಐದು ಲಕ್ಷ ಹತ್ತು ಸಾವಿರದ ಐನೂರು ರೂಪಾಯಿ ಅವಾಗೆಂಡ್ ಟೂ ತೌಸಂಡ್ ಟ್ವೆಂಟಿ ಟು ನೋವು ಏಟ್ ಲ್ಯಾಕ್ ಸಮಥಿಂಗ್ ಇದೆ ಇದರಲ್ಲಿ ಹೇಗೆ ಜೀವನ ಮಾಡ್ಬೇಕು ಅಂದರೆ ಅವರು ಹಿಂಬರ ಕೊಡ್ತಾರೆ ಯಾರೋ ತಹಸೀಲ್ದಾರ್ ಹಿಂಬರ ಕೊಡ್ತಾರೆ ನಮ್ಮಲ್ಲಿ ಆಪ್ಷನ್ ಇಲ್ಲ ಅಂತ ಹೇಳ್ತಾರೆ ನೋಡಿ ಅಂದ್ರೆ ನನಗೆ ಅಲ್ಲಿ ಅಲ್ಲಿ ಒಂದು ಇದು ಇಲ್ಲ ಟ್ರಾನ್ಸಾಕ್ಷನ್ ಇದಿಲ್ಲ ಆ ಲಿಂಕ್ ಇಲ್ಲ ಲಿಂಕ್ ಇಲ್ಲ ಅಂತ ಹೇಳ್ತಾರೆ ಅದಿಲ್ಲ ಅಂತ ಹೇಳ್ತಾರೆ ಅದು ಇಲ್ಲ ಅಂತ ಹೇಳ್ತಾರೆ ದಟ್ ಇಸ್ ಅ ಬೆನಿಫಿಟ್ ಫಾರ್ ದಿ ಹಸ್ಬೆಂಡ್ ಇವಾಗ 8 ಲಕ್ಷ 10000 ಕೊಡಬೇಕು ಆಟ ಆಡಿಸ್ತಾ ಇದ್ದಾನೆ ಏನು ಮಾಡ್ಲಿಕ್ಕೆ ಆಗುತ್ತೆ ನ್ಯಾಯಕ್ಕಿಂತ ದೊಡ್ಡವರ ಆಗ್ಬಿಟ್ರು ಸರ್ ಕೆಲವರೆಲ್ಲ ಆಮೇಲೆ ಸಲ ನ್ಯಾಯಲ ಆರ್ಡರ್ ಮಾಡಿ ಇರ್ತೀವಿ ಸರ್ ಅದು ಪಾಲಿಸೋದೇ ಇಲ್ಲ ಅವರು ಅದು ವೈಲೇಷನ್ ಆಫ್ ಲ

ಅದು ಹೇಳಿದ ನಿಮಗೆ ಎಷ್ಟು ವಿಧಗಳಲ್ಲಿ ಮೇಂಟೆನೆನ್ಸ್ ಹಾಕೊಂಡು ಬರ್ಬೋದು ಅಂತ ಹೇಳಿ ಅದರಲ್ಲಿ ಇದು ಕ್ರಿಮಿನಲ್ ಕೇಸಲ್ಲಿ ಹಾಕೊಂಡಿದ್ದಾರೆ ಒನ್ ಟ್ವೆಂಟಿ ಫೈವ್ ಕೆಳಗೆ ಹಾಕೊಂಡು ಬರ್ತಾರೆ ಈ ಕೇಸಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಮೇಂಟೆನೆನ್ಸ್ ಕೇಸಲ್ಲಿ ಅವನು ಪ್ರೈವೇಟಾಗಿ ವರ್ಕ್ ಮಾಡ್ತಾ ಇದ್ದ ಅಂತ ಹೇಳಿದ್ರೆ ಅವನು ಬಂದು ಕಟ್ತಾನೆ ಈಗ ಗೌರ್ಮೆಂಟ್ ಎಂಪ್ಲಾಯ್ ಇದ್ದಾನೆ ಅಂತ ಹೇಳಿದ್ರೆ ಅವ್ನು ಕಟ್ಟಿಲ್ಲ ಅಂತ ಹೇಳಿದ್ರೆ ಸ್ಯಾಲರಿ ಅಟ್ಯಾಚ್ಮೆಂಟ್ ಕಟ್ ಇದೆ ಅಪ್ಲಿಕೇಶನ್ ನೀವು ಹಾಕಬೇಕು ಕೋರ್ಟಿಗೆ ಎಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅವ್ನ ಸಂಬಳ ಎಷ್ಟಿದೆ ನೀವು ಸ್ಯಾಲ್ರಿ ಅಟ್ಯಾಚ್ಮೆಂಟ್ ಮಾಡಿದ್ರೆ ಕೋಟೆ ಆರ್ಡರ್ ಮಾಡ್ತದೆ ಓಕೆ ಓಕೆ ಅದೇ ತರ ಸಲ ಖಳಾಧಿಕಾರಿಗಳಿರ್ತಾರೆ ಅವರು ಅದನ್ನ ಮಿಸ್ ಕೈಂಡ್ ಮಾಡಿಬಿಡ್ತಾರೆ ಸರ್ ಅದನ್ನೆ ನೋಡಿ ಸ್ಯಾಲ್ರಿ ಅಟ್ಯಾಚ್ಮೆಂಟಲ್ಲಿ ಅವ್ರು ಸ್ಯಾಲ್ರಿ ಸರ್ಟಿಫಿಕೇಟ್ ಹಾಕಿದಾರೆ ಇಷ್ಟ ಇಷ್ಟು ಸ್ಯಾಲ್ರಿ ಬರ್ತಾ ಇದೆ ಇದನ್ನ ಅಟ್ಯಾಚ್ಮೆಂಟ್ ಕೊಡಿ ಅಂತ ಆರ್ಡರ್ ಮಾಡ್ತಾರೆ ಈ ಕೇಸಲ್ಲಿ ನೋಡಿ ಐದು ಲಕ್ಷ ಹತ್ತು ಸಾವಿರದ ಐನೂರು ರೂಪಾಯಿ ಅವಾಗೆ ಟ್ವೆಂಟಿ ಟು ನೋವು ಸಮ್ಥಿಂಗ್ ಹೇಗೆ ಜೀವನ ಮಾಡಬೇಕು ಒಂದು ಹೆಣ್ಣು ಎಲ್ಲ ಹೆಣ್ಮಕ್ಳು ಕೂಡ ಅಂತ ವರ್ಷ ಆಗಲ್ಲ ಎಲ್ಲ ಹೆಣ್ಮಕ್ಳು ಇದು ಒಳ್ಳೆ ಅವ್ರವರು ದೇವ್ರಿಗೆ ನಾಲೇಜ್ ಕೊಟ್ಟಿದ್ದಾರೆ ಹೋಗ್ತಾರೆ ಅವ್ರು ಅಷ್ಟೇ ಅನುಭವಿಸ್ತಾರೆ ಅವರು ನನ್ನ ಒಂದು ನಾಲೆಜ್ ಪ್ರಕಾರ ಇಷ್ಟೊಂದು ತೊಂದರೆ ಆಗಿದೆ ಈ ಕೇಸಲ್ಲಿ ಅಂತ ಹೇಳಿದ್ರೆ ಇವರು ಶಾಲರಿ ಅಟ್ಯಾಚ್ಮೆಂಟ್ ಹಾಕೊಂಡಿದ್ದಾರೆ ಶ್ಯಾಲರಿ ಅಟ್ಯಾಚ್ಮೆಂಟ್ ಕಳಿಸಿದ್ರು ಆದ್ರೆ ಅವ್ರು ಹಿಂಬಾರ ಕೊಡ್ತಾರೆ ಯಾರು ತಹಸೀಲ್ದಾರ್ ಹಿಂಬರ ಕೊಡ್ತಾರೆ ಇದನ್ನು ನಾವು ಹೈಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡಬೇಕು ಇಲ್ಲ ಅಂತ ಹೇಗೆ ನಮ್ಮಲ್ಲಿ ಆಪ್ಷನ್ ಇಲ್ಲ ಅಂತ ಹೇಳ್ತಾರೆ ನೋಡಿ ಎಚ್ ಆರ್ ಎಂ ಎಸ್ ತಂತ್ರಜ್ಞಾನದ ವೇತನ ಕಟಾವಣೆಗೆ ಅವಕಾಶ ಕಲ್ಪಿಸುವುದು ಹಣ ಪಾವತಿಗೆ ಕೇಳಿದಿರಾ ಅದಕ್ಕೆ ನಮ್ಮಲ್ಲಿ ಇಲ್ಲ ಅದು ಆ ಟೆಕ್ನಾಲಜಿ ಇಲ್ಲ ನನ್ನಲ್ಲಿ ಅಂತ ಆದ್ರೆ ಏನಾದ್ರು ಕೊಡ್ಲೇಬೇಕಲ್ವಾ ಟೆಕ್ನಾಲಜಿ ಇಲ್ಲ ಅಂತಂದ್ರೆ ಈಗ ಸ್ಯಾಲಿ ಡಿಡಕ್ಷನ್ ಸ್ಯಾಲರಿ ಡಿಡಕ್ಷನ್ ಕೇಳ್ತಾ ಇರೋದು ಸ್ಯಾಲ್ರಿ ಡಿಡಕ್ಷನ್ ಅಂತ ಬಂದಾಗ ಅಪ್ಲಿಕೇಶನ್ ಹಾಕೊಂಡಾಗ ಡೈರೆಕ್ಟ್ ಅವ್ರಿಗೇನ್ ಸ್ಯಾಲ್ರಿ ಬೀಳ್ತದೆ ಅದು ಡೈರೆಕ್ಟ್ ಆಗಿ ನಿಮ್ಮ ಅಕೌಂಟಿಗೆ ಬೀಳ್ತದೆ ಸ್ಯಾಲ್ರಿ ಡಿಡಕ್ಷನ್ ಅನ್ನೋ ವರ್ಡ್ ಬಟ್ ಆ ಟೆಕ್ನಾಲಜಿ ಇಲ್ಲ ಅಂತ ಇಲ್ಲ ಅಂತ ಹೇಳ್ತಾರೆ ಹೌದಾ ನಾನು ಕೂಡ ಯಾರೊಬ್ರು ದೊಡ್ಡ ಅಧಿಕಾರಿಗೆ ದಂಡ ಹಾಕ್ಸಿದೆ ಸರ್ ಆಗ ಲೋಕ ಹಾಕ್ತಾ ಆರ್ಡರ್ ಮಾಡಿತ್ತು ಸೊ ನಿನ್ ಸಂಬಳದಲ್ಲಿ ಇಷ್ಟು ಕಟ್ ಮಾಡ್ಕೊಂಡು ಅದನ್ನ ಕೊಡ್ಬೇಕು ಅಂತ ಹೇಳ್ತಾರೆ ಅವ್ರು ಹೆಂಗೆ ಆರ್ಡರ್ ಮಾಡಿದ್ರು ಅಂದ್ರೆ ನೋಡಿ ಎಲ್ಲಾ ಕಡೆನೂ ಆರ್ಡರ್ ಆಗ್ತದೆ ಇದರಲ್ಲೂ ಆರ್ಡರ್ ಆಗಿದೆ ನೋಡಿ ಸ್ಯಾಲ್ರಿ ಅಟ್ಯಾಚ್ಮೆಂಟ್ ವಾರೆಂಟ್ ಅನ್ನು ಲಗತ್ತಿಸಲಾಗಿದೆ ತಹಸೀಲ್ದಾರ್ ಕೊಪ್ಪಳ ತಾಲ್ ಕಚೇರಿ ಕೊಳ್ಳೆಗಾಲ ಸಣ್ಣ ಹೌದಾ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಕೊಳ್ಳೆಗಾಲ ಸೈನ್ ಮಾಡಿದರೆ ವಾರೆಂಟ್ ಇಶ್ಯೂ ಆಗಿದೆ ಬಟ್ ಏನು ಕನ್ಸೆಪ್ಟು ಅಂತ ಹೇಳಿದ್ರೆ ನಮ್ಮಲ್ಲಿ ಇಲ್ಲ ಅಂತ ಹೇಳ್ತಾರೆ ಅಷ್ಟೇ ಈ ತಂತ್ರಜ್ಞಾನ ಇಲ್ಲ ಅನುಷ್ಠಾನಗಳು ಹಾಲಿ ಇರುವ ತಂತ್ರಜ್ಞಾನದಲ್ಲಿ ಅವಕಾಶ ಕಲ್ಪಿಸದ ಕಾರಣ ಅಂದ್ರೆ ನನಗೆ ಅಲ್ಲಿ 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 ಒಂದು ಇದು ಇಲ್ಲ ಟ್ರಾನ್ಸಾಕ್ಷನ್ ಇಲ್ಲ ಲಿಂಕ್ ಇಲ್ಲ ಲಿಂಕ್ ಇಲ್ಲ ಅಂತ ಹೇಳ್ತಾರೆ ಅದು ಇಲ್ಲ ಅಂತ ಹೇಳ್ತಾರೆ ದಟ್ ಈಸ್ ಅ ಬೆನಿಫಿಟ್ ಫಾರ್ ದಿ ಹಸ್ಬೆಂಡ್ ಇವಾಗ ಎಂಟು ಲಕ್ಷ ಹತ್ತು ಸಾವಿರ ಕೊಡ್ಬೇಕು ಆಟ ಆಡಿಸ್ತಾ ಇದ್ದಾನೆ ಏನ್ ಮಾಡ್ಲಿಕ್ಕೆ ಆಗ್ತದೆ ಆಯ್ತು ಇವಾಗ ಟೆಕ್ನಿಕಲ್ಲಿ ಅದು ಇಲ್ಲ ಅಂತಂದ್ರೆ ಹೇಗಾರ ಮಾಡಿ ಕೊಡ್ಲೇಬೇಕಲ್ವಾ ಹಾರ್ಡ್ ಕ್ಯಾಶ್ ಎಲ್ಲಾರು ಕೊಡು ಕೊಡ್ಬೇಕು ಏನಾದ್ರು ಮಾಡು ಹಾರ್ಡ್ ಕ್ಯಾಶ್ ಕೊಡದೇ ಇರೋದಕ್ಕೆ ನಾವು ಸ್ಯಾಲರಿ ಅಟ್ಯಾಚ್ಮೆಂಟ್ ತಗೊಂಡಿರ್ತೀವಿ ಈಗ ಸುಮಾರು ಆಪ್ಷನ್ ಇಲ್ಲ ಅಂತಂದರೆ ನೀವು ಏನೋ ಅಟ್ರಾಕ್ಟ್ ಮಾಡಿದ್ರೆ ನಾಳೆ ರಿಟ್ ಹಾಕ್ಕೊಳ್ಬೇಕು ರಿಟಲ್ಲಿ ಹಾಕ್ಕೊಂಡು ಏನಾದರೂ ಒಂದು ಆರ್ಡರ್ ಮಾಡ್ತಾರೆ ಸಾಹೇಬ್ರು ಜಸ್ಟಿಸ್ ಸಾಹೇಬ್ರು ಯಾಕಂದ್ರೆ ಇಷ್ಟೊಂದು ಅನ್ಯಾಯ ಆದ ಹಾಗೆ ಅದ ಏನಾಗ್ತದೆ ಗಂಡು ಮಕ್ಕಳು ಕೂಡ ತುಂಬಾ ರೋ ಎಷ್ಟು ವರ್ಷಕ್ಕೆ ಆಗ್ತಾಯಿದ್ದಾರೆ ಹೌದು ಹೌದು ಚಿಕ್ಕ ಚಿಕ್ಕ ಮಕ್ಕಳು ಈಗ ಏನೋ ಪಿ ಯು ಸಿ ಏನೋ ಓದ್ತಾಯಿದಾರೆ ಅಂತ ಮಕ್ಕಳು ಎಂಟು ಲಕ್ಷ ಹತ್ತು ಸಾವಿರ ಬ್ಯಾಲೆನ್ಸ್ ಇದೆ ಅಂದಾಗೆ ನ್ಯಾಯಾಲಕ್ಕಿಂತ ದೊಡ್ಡವರಾಗಿಬಿಟ್ಟಾರ ಸರ್ ಕೆಲವರೆಲ್ಲ ಆಮೇಲೆ ಕೆಲವೊಂದು ಸಲ ಆರ್ಡರ್ ಆರ್ಡ್ರ್ ಮಾಡಿರ್ತೀವಿ ಸರ್ ಅದು ಪಾಲಿಸೋದೇ ಇಲ್ಲ ಅವರು ಅದು ಆಫ್ ಆಫ್ಲ contempt ಆಫ್ the court ಮತ್ತೆ ಏನು ಮಾಡಬೇಕು ಮತ್ತೆ ಕೋರ್ಟ್ ಆರ್ಡರ್ ಮಾಡಿದ್ರೂ ಕೂಡ ಪೊಲೀಸ್ ಅವರು ಅದನ್ನ ಎಕ್ಸಿಕ್ಯೂಟ್ ಮಾಡಲ್ಲ ಎಕ್ಸಿಕ್ಯೂಟ್ ಮಾಡಲ್ಲ ಅಂತ ಪೊಲೀಸ್ ಅವರು ನನಗೆ ಕೊಡ್ತಿದ್ದಾರೆ ಅಥವಾ ಆ ಆರ್ಡರ್ ಗೆಲ್ಲ ಯಾರೂ ಕೇರೆ ಮಾಡ್ತಿಲ್ಲ ಅಂತ ಹೇಳ್ತಾರೆ ಆ ಟೈಮಲ್ಲಿ ಏನು ಮಾಡಬೇಕು ಅಂತ ನೋಡಿ ಈ ಕೇಸನ್ನು ನನಗೆ ಒಂದು ಇದರ ಕೇಸಲ್ಲಿ ಬಂದಿತ್ತು ಮಕ್ಕಳನ್ನ ನೋಡlijke ಈಗ ಹೆಂಡತಿ ಹತ್ರ ಮಗು ಇದೆ ಅದನ್ನ ನೋಡ್ಲಿಕ್ಕೆ ನ್ಯಾಯಾಲಯ ಅವಕಾಶ ಕೊಡ್ತದೆ ಶಾಟರ್ಡೆ ಸಂಡೇ ಒನ್ ಅಲ್ಲಿ ಹೋಗಿಬಿಟ್ಟು ನೋಡು ಅಂತೇಳಿ ವಿಸಿಟಿಂಗ್ ರೈಟ್ಸ್ ಅಂತ ಕಟ್ತೀವಿ ಇಂಗ್ಲೀಷಲ್ಲಿ ಮಗು ಅಪ್ಪನಿಗೆ ಎಷ್ಟು ಅಧಿಕಾರ ಇದೆ ಅಮ್ಮನಿಗೂ ಅಷ್ಟೇ ಅಧಿಕಾರ ಇರ್ತದೆ ನ್ಯಾಯಾಲಯ ಆದೇಶ ಮಾಡಿದಾಗ ಅವ್ರು ಹೋಗಿ ಮಗು ನೋಡ್ಲಿಕ್ಕೆ ಕೊಡೋದಿಲ್ಲ ಆವಾಗ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗ್ತಾರೆ ನ್ಯಾಯಾಲಯ ಆದೇಶ ಇದ್ರು ಕೊಡೋದಿಲ್ಲ ಅಂತೇಳಿ ಆಮೇಲೆ ಅವರು ಆದೇಶ ಉಲ್ಲಂಘನೆ ಮಾಡಿದ್ರೆ ನಾವು ಹೈಕೋರ್ಟ್ ಅಲ್ಲಿ ಪಿಟಿಷನ್ ಹಾಕೋತೀವಿ ಅಂದ್ರೆ ಪೊಲೀಸ್ ಅವರಿಗೆ ಕೆಲವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು ಕೂಡ ಅವರೇ ಉಲ್ಲಂಘನೆ ಮಾಡಿದಾಗ ಮತ್ತೆ ನಾವು ಕೋರ್ಟ್ಗೆ ಬರಬೇಕು ಈಗ ಇನ್ವೆಸ್ಟಿಗೇಷನ್ ಮತ್ತೆ ಪೊಲೀಸ್ ಅವ್ರಿಗೆ ಬರುತ್ತೆ ಸೊ ಹಂಗ್ ಬಂದಾಗ ನ್ಯಾಯ ಮತ್ತೆ ಲೇಟ್ ಆಗುತ್ತೆ ಸೊ ಈ ತರ ಅದೇ ಎಕ್ಸಾಂಪಲ್ ಗಳು ಕೂಡ ನಮ್ಗೆ ಬರ್ತಾ ಇರುತ್ತೆ ಎಲ್ಲಿಗೇಸ್ ಕಾರ್ಯಕ್ರಮ ಮುಂದುವರಿತಾ ಇರುತ್ತೆ ನಿಮ್ಗೆಲ್ಲ ಪ್ರಶ್ನೆಗಳಿಗೂ ಕೂಡ ಮ್ಯಾಕ್ಸಿಮಮ್ ಉತ್ತರ ಕೊಡುವಂತ ಕೆಲಸಗಳು ನಡೀತಾ ಇರುತ್ತೆ ಇಲ್ಲಿ ಯಾರು ತೇಜ ಓದನು ಇಲ್ಲ ಯಾರನ್ನ ಕೂಡ ಆಡ್ಕೊಳ್ತಿಲ್ಲ ಇಲ್ಲಿ ನ್ಯಾಯ ವ್ಯವಸ್ಥೆನ ಆಗಿರ್ಬೋದು ಅಥವಾ ಲಾಯರ್ಗಳನ್ನೇ ಆಗಿರ್ಬೋದು ಯಾವತ್ತೂ ಕೂಡ ಅಂಡರ್ಸ್ಟ್ಯಾಂಡ್ ಅಂತ ನಾವು ಮಾಡ್ತಾ ಇದ್ದೀವಿ ಸೊ ಗೌರವ ಇದೆ ಭಕ್ತಿ ಇದೆ ಅದು ನ್ಯಾಯಾಲಯ ಅದು ದೇವಸ್ಥಾನ ಅಂತಲೂ ಕೂಡ ನಾವು ನಂಬಿದ್ವಿ ಆದರೆ ಕೆಲವರು ತೊಂದರೆ ಕೊಡ್ತಾ ಇರೋದಂತೂ ಸತ್ಯನೇ ಯಾರು ತೊಂದರೆ ಕೊಡ್ತಿದ್ರೋ ಅವ್ರಿಗೆ ಮಾತ್ರ ಈ ಕೆಲವೊಂದು ವರ್ಡ್ಗಳು ಮಾತ್ರ ಅಪ್ಲೈ ಆಗಲಿ ಅಷ್ಟೇ ಅಪ್ಲೈ ಆಗುತ್ತೆ ರೈಟ್ ನ್ಯೂಸಲ್ಲಿ ರೈಟ್ ಲಾದಲ್ಲಿ ನಮ್ಮೊಟ್ಟಿಗೆ ಯೋಗೇಶ್ ದೇಸಾಯಿ ಹೈಕೋರ್ಟ್ ಅಡ್ವೊಕೇಟ್ ಇದು ರೈಟ್ ನ್ಯೂಸ್